ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳಷ್ಟು ಜನರಿಗೆ ಕಾಗೆಯೇ ಏಕೆ ಶನಿ ಮಹಾತ್ಮರ ವಾಹನವಾಯಿತು ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರ ತಿಳಿಯಲು ವಿಡಿಯೋ ಕೊನೆಯ ತನಕ ನೋಡಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶನಿದೇವರನ್ನು ಕರ್ಮಫಲದಾತ, ನ್ಯಾಯವನ್ನು ಕೊಡುವ ಅತ್ಯಂತ ಶಕ್ತಿ ಇರುವ ಗ್ರಹವೆಂದು ನಮಗೆ ತಿಳಿದೇ ಇದೆ. ಶನಿದೇವರು ಮನುಷ್ಯ ಮಾಡಿರುವ ಕರ್ಮಗಳಿಗೆ ಸರಿಯಾದ ಫಲವನ್ನು ಮಾತ್ರ ನೀಡುವುದಲ್ಲದೆ ಒಳ್ಳೆಯ ಕಾರ್ಯಗಳನ್ನು ಮಾಡುವವರ ಮೇಲೆ ತನ್ನ ಕೃಪೆಯನ್ನು ಸಹ ಸುರಿಸುತ್ತಾನೆ. ಶನಿದೇವರಿಗೆ ಕಾಗೆ ಮಾತ್ರವಲ್ಲದೆ ಒಟ್ಟು 9 ವಾಹನಗಳಿವೆ. ಗರುಡ, ಎಮ್ಮೆ, ಆನೆ, ಕುದುರೆ, ಕತ್ತೆ, ಸಿಂಹ, ನರಿ ಹಾಗೂ ಜಿಂಕೆ. ಒಂದೊಂದು ವಾಹನದ ಮೇಲೆ ಶನಿದೇವ ಕಾಣಿಸಿಕೊಂಡರೆ ಒಂದೊಂದು ಅರ್ಥವಿದೆ. ಹಿಂದೂ ಪುರಾಣ ಕಥೆಗಳ ಪ್ರಕಾರ ಸೂರ್ಯದೇವನ ಪತ್ನಿ ಸಂಧ್ಯಾದೇವಿ ಸೂರ್ಯನ ತಾಪವನ್ನು ತಾಳಲಾರದೆ ತನ್ನ ನೆರಳಿನಿಂದ ಛಾಯಾದೇವಿಯನ್ನು ಸೃಷ್ಟಿಸಿ ತಪಸ್ಸು ಮಾಡಲು ಹೊರಟಳು. ಈ ವಿಷಯ ತಿಳಿಯದ ಸೂರ್ಯದೇವ ಛಾಯಾದೇವಿಯನ್ನೇ ತನ್ನ ಪತ್ನಿ ಸಂಧ್ಯಾದೇವಿ ಅಂದುಕೊಳ್ಳುತ್ತಾನೆ. ಆಗ ಛಾಯಾದೇವಿಗೆ ಸೂರ್ಯನಿಂದ ಶನಿದೇವನ ಜನನವಾಗುತ್ತದೆ. ಶನಿ ಮಹಾತ್ಮರು ಶಿವನ ಪರಮ ಭಕ್ತ. ಒಮ್ಮೆ ಶನಿದೇವ ಕಾಡಿನಲ್ಲಿ ಧರ್ಮದ ಮಾರ್ಗದಲ್ಲಿ ನ್ಯಾಯ ಸ್ಥಾಪಿಸಲು ತಪಸ್ಸು ಮಾಡುತ್ತಿರುವಾಗ ಒಬ್ಬ ಅಸುರ ಶನಿದೇವರ ತಪಸ್ಸನ್ನು ಭಂಗಪಡಿಸಲು ಯತ್ನಿಸುತ್ತಾನೆ. ವನದ ಸುತ್ತಲೂ ಭಾರೀ ಅಗ್ನಿಯನ್ನು ಹೊರಡಿಸುತ್ತಾನೆ. ಅಗ್ನಿ ನಿಧಾನವಾಗಿ ಶನಿದೇವರನ್ನು ಸುತ್ತುವರಿಯಲು ಆರಂಭಿಸುತ್ತದೆ. ತಪಸ್ಸಿನಲ್ಲಿ ಮಗ್ನನಾದ ಶನಿದೇವರಿಗೆ ಅಗ್ನಿಯ ಬಗ್ಗೆ ತಿಳಿಯುವುದೇ ಇಲ್ಲ. ಅದೇ ವನದಲ್ಲಿ ಪ್ರತಿದಿನವೂ ಶನಿದೇವರ ತಪಸ್ಸನ್ನು ಒಂದು ಕಾಗೆ ನೋಡುತ್ತಿತ್ತು. ಆ ಕಾಗೆಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇತ್ತು. ಅಗ್ನಿ ಶನಿಯನ್ನು ಸುತ್ತುವರಿಸುತ್ತಿದ್ದನ್ನು ಕಂಡು ತಕ್ಷಣ ತನ್ನ ಚಿಕ್ಕ ರೆಕ್ಕೆಗಳಿಂದ ಅಗ್ನಿಯನ್ನು ಆರಿಸಲು ಪ್ರಯತ್ನಿಸುತ್ತದೆ. ಕಾಗೆಯು ತನ್ನ ಶಕ್ತಿಯನ್ನು ಮೀರಿ ನೀರನ್ನು ತಂದು ಅಗ್ನಿಯ ಮೇಲೆ ಸುರಿದು ಕೂಗಿ ದೇವರನ್ನು ಎಚ್ಚರಿಸಿತು. ತನ್ನ ಜೀವವನ್ನು ಲೆಕ್ಕಿಸದೆ ಶನಿದೇವರನ್ನು ಕಾಪಾಡಿತು. ಶನಿದೇವರು ಕಣ್ಣು ತೆರೆದು ಆ ಕಾಗೆಯನ್ನು ನೋಡಿದರು. ಅದರ ರೆಕ್ಕೆಗಳು ಸುಟ್ಟು ಹೋಗಿದ್ದವು. ಮನ ಕರಗಿದ ಶನಿದೇವ ಆ ಕಾಗೆಗೆ ವರ ನೀಡಿ ತನ್ನ ವಾಹನವಾಗಿಸಿಕೊಂಡರು. ನೀನಿರುವ ಕಡೆ ನಾನು ಇರುತ್ತೇನೆ, ನಿನ್ನನ್ನು ಪೂಜಿಸುವವರು ನನ್ನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳುತ್ತಾರೆ. ಒಂದು ದಿನ ಕಾಗೆಯು ಶನಿದೇವನನ್ನು ತನ್ನ ಕಾಕಾಲೋಕಕ್ಕೆ ಕರೆದುಕೊಂಡು ಹೋಗುತ್ತದೆ.
ಅಲ್ಲಿ ಕಾಗೆಯ ತಾಯಿ ಶನಿಯನ್ನು ಮಗನೆಂದು ಕರೆದು ತುಂಬ ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಾಳೆ. ಶನಿದೇವರನ್ನು ತಮ್ಮೊಂದಿಗೆ ಇರುವಂತೆ ಕಾಗೆಯು ಪ್ರಾರ್ಥಿಸುತ್ತಾರೆ. ಅದಕ್ಕೆ ಒಪ್ಪಿ ಶನಿದೇವ ಇನ್ನು ಮುಂದೆ ಕಾಗೆಗಳಿಗೆ ಯಾವುದೇ ಕಾಯಿಲೆ ಬಾರದಂತೆ ವರವನ್ನು ನೀಡುತ್ತಾರೆ.
ಗರುಡ ಪುರಾಣ ಮತ್ತು ಸ್ಮೃತಿ ಗ್ರಂಥಗಳಲ್ಲಿ
ಕಾಗೆಗಳಿಗೂ ಪಿತೃಗಳಿಗೂ ಇರುವ ಸಂಬಂಧದ ಬಗ್ಗೆ ವಿವರಿಸಲಾಗಿದೆ. ಶ್ರಾದ್ದ ವಿಧಿಗಳಲ್ಲಿ ವಂಶವನ್ನು ಗೌರವಿಸಲು ಮತ್ತು ಪಿತೃಗಳ ಕರ್ಮವನ್ನು ಸಮತೋಲನಗೊಳಿಸಲು ಕಾಗೆಗಳಿಗೆ ಆಹಾರವನ್ನು ಅರ್ಪಿಸಲಾಗುತ್ತದೆ.
ಶನಿದೇವರ ಸಂಕೇತವಾಗಿರುವ ಕಾಗೆಯು
ನಮ್ಮ ಸುತ್ತಮುತ್ತ ಇದ್ದು ನಾವು ಮಾಡಿರುವ ಕರ್ಮಗಳ ಫಲವನ್ನು ಅನುಭವಿಸದೆ ಹೋಗುವುದಿಲ್ಲ ಎಂದು ನೆನಪಿಸುತ್ತದೆ.
ಕಾಗೆಗಳು ಯಾವಾಗಲೂ ಜಾಗೃತಿಯಿಂದ ಪ್ರತಿಯೊಂದನ್ನು ಗಮನಿಸುತ್ತದೆ.
ಇತರರು ನಿರ್ಲಕ್ಷಿಸುವುದನ್ನು ತನ್ನ ಸೂಕ್ಷ್ಮ ದೃಷ್ಟಿಯಿಂದ ನೋಡುತ್ತದೆ. ಅದೇ ರೀತಿ ಶನಿದೇವನ ದೃಷ್ಟಿಯೂ ಸಹ ಹಾಗೆ ಮನುಷ್ಯ ಮಾಡಿರುವ ಪ್ರತಿಯೊಂದು ಕರ್ಮವನ್ನು ಗಮನಿಸುತ್ತಾರೆ.
ನಿಷ್ಪಕ್ಷಪಾತಿಯಾದ ಶನಿದೇವರ ನ್ಯಾಯ ಕ್ರೂರವಾದದ್ದಲ್ಲ, ನಿಖರವಾದದ್ದು.
ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಶನಿಗ್ರಹವನ್ನು ಕಪ್ಪು ಬಣ್ಣ, ಕಬ್ಬಿಣ ಮತ್ತು ಕಾಗೆಯೊಂದಿಗೆ ಹೋಲಿಸಲಾಗುತ್ತದೆ. ಶನಿವಾರದಂದು ಕಾಗೆಗಳಿಗೆ ಹಾಗೂ ಕಪ್ಪು ನಾಯಿಗೆ ಆಹಾರ ನೀಡುವುದರಿಂದ ಶನಿದೇವರ ಕೃಪೆಗೆ ಪಾತ್ರರಾಗಬಹುದು.
ಇದರಿಂದ
ನಮ್ಮ ಜೀವನದಲ್ಲಿ ಶನಿದೇವರ ಕೃಪೆಗೆ ಪಾತ್ರರಾಗಬಹುದು. ಕಾಗೆಯು ವಿನಮ್ರತೆ ಹಾಗೆ ಸರಳತೆಯನ್ನು ಸೂಚಿಸುತ್ತದೆ.
ಓಂ
ಶನೇಶ್ವರಾಯ ನಮಃ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಧರ್ಮ ತುಂಬಿರಲಿ ಎಂದು ಪ್ರಾರ್ಥಿಸುತ್ತೇನೆ.
ಈ ವಿಡಿಯೋ ಕೇಳಿದವರಿಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ.